ಒಂದು ಐದು ಐಕ್ಳಿಗೆ ಎಲ್ಲರೂ ಬಿದ್ದಾರೆ.
ಎಷ್ಟು ಐಕ್ಳಿಗೆ ಜ್ವರ?
ಒಂದು ಐದು ಐಕ್ಳು ಮನೆ ಮನೆಗೆ ಎಲ್ಲ ಜ್ವರ.
ದೊಡ್ಡವ್ರು ಚಿಕ್ಕವ್ರಿಗೆಲ್ಲ ತಲೆ ಬಾದಿ, ನೆಗಡಿ, ಜ್ವರ, ಕೆಮ್ಲು.
ನಿನ್ನೆ ಜೀಪ್ ಹೋಗಿತ್ತು ಮಾವ, ನಿನ್ನೆ ಮೊನ್ನೆ ಎಲ್ಲ ಜೀಪ್ ಹೊಡ್ಕೊಂಡು ರೋಡ್ ಸರಿಯಿಲ್ಲ.
ಹೋಗಿತ್ತು.
ರೋಡ್ ಸರಿಯಿಲ್ಲ.
ಆ ಜೀಪ್ ಎಲ್ಲ ಕಳಿಸ್ತಾರೆ, ರೋಡ್ ಸರಿಯಿಲ್ಲ.
ರೋಡ್ ಸರಿಯಿಲ್ಲ.
ಅದೇ ಡೀಸೆಲ್ ಎಲ್ಲ ಇರ್ತದೆ, ರೋಡ್ ಸರಿಯಿಲ್ಲ. ಇಂದು ಐಕ್ಳು ಒಂದು 10 ಐಕ್ಳು ಹಾಕೊಂಡು ಹೋಗಿತ್ತು. 10 ಐಕ್ಳು. ನಿನ್ನೆ ಮೊನ್ನೆಯಿಂದ ಜ್ವರ.
ನೋಡಿ ಬಂಧುಗಳೇ, ತುಂಬು ಹೃದಯದ ನಮಸ್ಕಾರಗಳು. ಈಗೇನು ನಮ್ಮದೇ ಗ್ರಾಮ ದೊಡ್ಡಣೆ, ದೊಡ್ಡಣೆನಲ್ಲಿ ಗ್ರಾಮಸ್ಥರು ಎಲ್ಲರೂ ಹುಷಾರಿಲ್ಲ.
ಇಲ್ಲಿ ರಾಗಿ ಗೀದೆಲ್ಲ ಮೆತ್ತಿ.
ನೋಡಿ, ಎಲ್ಲರಿಗೂ ಹುಷಾರಿಲ್ಲ. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹುಷಾರಿಲ್ಲ ತುಂಬ. ಎಲ್ಲ ಮನೆಯಲ್ಲಿ ನರಳಾಡ್ತವೆ. ಜೊತೆಗೆ ಸ್ಕೂಲ್ಗೆ ಹೋಗಿಲ್ಲ. ಇಲ್ಲಿ 4 ದಿನದಿಂದ ಸ್ಕೂಲ್ಗೆ ಹೋಗಿಲ್ಲ.
4 ದಿನದಿಂದ ರಜಮ್ಮ.
ನೋಡಿ, ಹುಡುಗಿ ಹೆಂಗಾಗ್ಬಿಟ್ಟಿದ್ದಾಳೆ ನೋಡಿ, ಎಲ್ಲ ಸಪ್ಪಗಾಗ್ಬಿಟ್ಟಿದ್ದಾಳೆ.
ತಲೆ ಹಿಡಿದ್ಬಿಟ್ಟು ತಲೆ ಹೊಡೆದ್ಬಿಟ್ಟು ಎಲ್ಲ ಸೀಟ್ ಮೆತ್ತೀವಿ.
ನೋಡಿ, ಎಲ್ಲ ನಾವು ಹಾಸ್ಪಿಟ್ಲ್ಗೆ ಹೋಗೋಕ್ಕಾಗಲ್ಲ, ಕಾಡ್ದಾರಿನಲ್ಲಿ ಹೋಗ್ಬೇಕು, ಆನೆಗಳವೆ, ರೋಡ್ ಸರಿಲ್ಲ ಅಂತ ಹೇಳ್ತವ್ರೆ. ನಮ್ಮ ಸರ್ಕಾರನ ಆಳುವಂಥ ದನಿಗಳು.
ಮಂಜುನಾಥ್.
<laughs> ಮಂಜುನಾಥ ದನಿಗಳು, ಮಂಜುನಾಥ ದನಿಗಳು. ನೋಡಪ್ಪ, ನೀನು ಗೆಲ್ಲಕ್ ಮುಂಚೆ ಬಂದು ಓಟ್ ಹಾಕ್ಸ್ಕೊಂಡು ಹೋದವ, ಗೆದ್ದ ಮೇಲೆ ಬಂದು ಹೋದವ ಅಂತಾರೆ ಜನ.
ಗೆಲ್ಲಕ್ ಮುಂಚೆ ರಾಜ, ಈಗೆಲ್ಲ ಬನ್ನಾಡಮ್ಮ ಬಿಡಮ್ಮ.
ಮಕ್ಕಳಿಗೆಲ್ಲ ಹುಷಾರಿಲ್ಲ, ಊರಿನ ಜನಕ್ಕೆ ಹುಷಾರಿಲ್ಲ, ಮತ್ತು ರಸ್ತೆ ಸರಿಲ್ಲ. ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟವರು ರಸ್ತೆನ ಮಾಡಿಸ್ಕೊಡಿ. ಆಮೇಲೆ ಹಾಗೇನೆ ಜೆ ಜೆ ಮಿಸ್ನು, ಜೆ ಜೆ ಮಿಸ್ನು ನೋಡಿ, ಮನೆಗೆ ಹಂಗೆ ಗಂಗೆ ಹರಿತದಂತೆ.
ನೀರು ಬರಲ್ಲ, ಸುಮ್ಮನೆ ಅಡ್ವರ್ಟೈಸ್ಗೆ ಇದು.
ನೋಡಿ, ಅಡ್ವರ್ಟೈಸ್ಗೆ ಹಾಕಿದಂತೆ, ಅಡ್ವರ್ಟೈಸು.
ಅಡ್ವರ್ಟೈಸ್ ಎಲ್ಲ ನೀರೆಲ್ಲ ಪೈಪ್ಗಳೆಲ್ಲ ಹಂಗಂಗೆ ಅವೆ, ಅಡ್ವರ್ಟೈಸ್.
ಹಾಂ, ಇದು ಅಡ್ವರ್ಟೈಸ್ಮೆಂಟ್ ಮಾಡಿಬಿಟ್ಟು ದುಡ್ಡು ತಗೊಳ್ಳೋದಂತೆ.
ಅಡ್ವರ್ಟೈಸ್.
ಹಾಗಾಗಿ ಜನ ಅರೆ, ದಯವಿಟ್ಟು ಸಹಕಾರ ಕೊಡಿ.
ಅಡ್ವರ್ಟೈಸ್ಗೆ ಕೊಟ್ಟವ್ರೆ. ಅಂತ ಇದೆ.
ನೀರು ಬರಲಿ ಮನೆ ಬಾಗಿಲಿಗೆ, ಮತ್ತು ಜನಗಳಿಗೆ ಮೂಲಭೂತ ಸೌಲಭ್ಯ ಸಿಕ್ಕಲಿ, ರೋಡ್ ಸಿಕ್ಕಲಿ, ಕರೆಂಟ್ ಸಿಕ್ಕಲಿ, ಮತ್ತು ಬಸ್ ಬರಲಿ. ಬಸ್ ಬಂದರೆ ಜನ ಅವಾಗವಾಗ ಬಸ್ಸಲ್ಲಿ ಹೋಗ್ಬಿಟ್ಟು ಅವ್ರ ಆರೋಗ್ಯನ ಹಾಸ್ಪಿಟ್ಲ್ಗೆ ಹೋಗಿ ನೋಡ್ಸ್ಕೊ ಬರ್ತಾರೆ.
ದೇವಸ್ಥಾನದಿಂದ ಮಾಮೂಲಿ ಹಾಕವ್ರೆ, ಅದು ಪತ್ತೆ ಹೆವಿ ಟೈಮು, ಆದ್ರೆ ರೋಡ್ ಸರಿಯಿಲ್ಲ.
ಬಸ್ ಇಲ್ಲದೆ. ಹಾಂ, ನೋಡಿ, ದೇವಸ್ಥಾನದಿಂದ ಜನವನ ಬರುತ್ತೆ, ಆದ್ರೂ ರಸ್ತೆ ಸರಿಲ್ಲ.
ಎರಡು ಜೀಪ್ ಹಾಕವ್ರೆ, ಆಂಬುಲೆನ್ಸ್ ಹಾಕವ್ರೆ, ಬರ್ತದೆ.
ದಯವಿಟ್ಟು ರಸ್ತೆ ಸರಿ ಮಾಡಿಕೊಡಿ ಅಂತ ಗ್ರಾಮದಲ್ಲಿ ನೊಂದ ಇವರು ಕೇಳ್ತಾ ಇದ್ದಾರೆ. ದಯವಿಟ್ಟು ರಸ್ತೆ ಸರಿ ಮಾಡಿಕೊಡಿ. ನೋಡಿ ನೋಡಿ, ಈ ರೀತಿ ಮಕ್ಕಳನ್ನ ಹಾಕ್ಕೊಂಡು ಹಾಗಾಗಿ ಬಂಧುಗಳೇ.
ಇನ್ನೇನು ಮಾಡೋದು?
ಏನೋ ಇಲ್ಲೊಬ್ರು ಹೇಳ್ತವ್ರೆ, ಕೇಳಿ.
ಮತ್ತೆ ಎಲ್ಲ ಜ್ವರ ಬಿದ್ದ ಐಕ್ಳೆಲ್ಲ.
ಹಾಂ.
ಹುಷಾರಿಲ್ಲ.
ಹಾಂ.
ಡಾಕ್ಟ್ರು ಗೀಕ್ಟ್ರು ಬರಲ್ಲ ಸೆಟ್ಗ.
ಹಾಂ.
ಹುಡುಗಿ 4 ದಿನ ಇಸ್ಕೋಗಿ ಹೋಗಿಲ್ಲ.
ಹಾಂ.
ಎಲ್ಲ ಆಸ್ಪತ್ರೆ ಆಸ್ಪತ್ರೆ ಹೋಗುದು, ಬರೋದು, ಮಲಗುದು.
ಇಲ್ಲೂ ಮಲಗಿದ್ದಾಳಾ?
ಹಾಂ, ಅಕ್ಷಿತ ಮಲ್ಗೋಲಣ್ಣ.
ಹಾಂ.
ಅದ್ರಲ್ಲಿ ಬೇರೆ ಬೇರೆ
ಓ, ಎಲ್ಲಿಗೆ? ಓ, ಅವರು. ಸರಿ ಸರಿ. ಹ್ಞೂ, ನೋಡಿ, ಈ ರೀತಿ ಜನಗಳ ಪರಿಸ್ಥಿತಿ ಈ ರೀತಿ ಇದೆ. ನಮ್ಮನ್ನು ಆಳುವಂಥ ರಾಜಕಾರಣಿಗಳು, ನಾಯಕರುಗಳು ವೇಸ್ಟ್ ಫೆಲೋಗಳಾಗ್ಬಿಟ್ಟವ್ರೆ. ಯಾಕಂತಂದರೆ ಜನಗಳ ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ. ಮಕ್ಕಳಿಗೆಲ್ಲ ಆರೋಗ್ಯ ತಪ್ಪೋಗಿದೆ. ಹಾಗಾಗಿ ದಯವಿಟ್ಟು ನಮ್ಮ ನಾಯಕರುಗಳು ಮತ್ತು ಸರ್ಕಾರಗಳು ಸಹಕಾರ ಕೊಡಿ, ಸಪೋರ್ಟ್ ಕೊಡಿ ಅಂತ. ಧನ್ಯವಾದ.